ವಿಷ್ಣುವಿನ ದಶಾವತಾರಗಳಲ್ಲಿ ಒಂದಾದ ಕೂರ್ಮಾವತಾರಕ್ಕೆ ಕಾರಣವಾದ ಕ್ಷೀರಸಾಗರ ಮಥನ ಹೇಗಾಯಿತು? ಈ ಎಪಿಸೋಡ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಕೂರ್ಮಾವತಾರವು ವಿಷ್ಣುವಿನ ಮತ್ಸ್ಯಾವತಾರದ ನಂತರದ ಅವತಾರವಾಗಿರುತ್ತೆ. ವಿಷ್ಣುವಿನ ದಶಾವತಾರಗಳೆಲ್ಲಾನು ಭೂಮಿಯ ಮೇಲೆ ಮಾತ್ರ ನಡೆದಿಲ್ಲ. ಅದರಲ್ಲಿ ಕ್ಷೀರಸಾಗರ ಮಥನ ಮಾತ್ರ 100% ಬೇರೆ ಡೈಮೆನ್ಷನ್ ಅಲ್ಲೇ ನಡೆದಿರುತ್ತೆ. ಯಾಕಂದ್ರೆ ಹಾಲಿನ ಸಮುದ್ರ ಅಂದ್ರೆ ಕ್ಷೀರಸಾಗರ ನಮ್ಮ ಭೂಮಿಯ ಮೇಲೆ ಎಲ್ಲೂ ಇಲ್ಲ. ಕೂರ್ಮಾವತಾರ ಮಾತ್ರ ಅಲ್ಲ, ವರಾಹ ಅವತಾರನೂ ಸಹ ಬೇರೆ ಡೈಮೆನ್ಷನ್ ಅಲ್ಲೇ ನಡೆದಿರುತ್ತೆ. ಹಾಗೇನೆ ಈ ಕ್ಷೀರಸಾಗರ ಮಥನಕ್ಕೆ ಮುಖ್ಯ ಕಾರಣವಾದ ದೂರ್ವಾಸ ಮುನಿಯ ಶಾಪ ಏನು, ಹೇಗೆ ಈ ಶಾಪ ದೇವತೆಗಳಿಗೆ ಶಕ್ತಿಹೀನರನ್ನಾಗಿ ಮಾಡುತ್ತೆ ಅನ್ನೋ ಕಂಪ್ಲೀಟ್ ಡೀಟೇಲ್ಸ್ ನ ನನ್ನ ಹಿಂದಿನ ವಿಡಿಯೋದಲ್ಲಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನೀವು ಇನ್ನೂ ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿದ್ದೀನಿ, ಈಗಲೇ ಆ ವಿಡಿಯೋ ನೋಡಿ, ನಂತರ ಈ ವಿಡಿಯೋ ನೋಡಿ. ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಗೊಂದು ಲೈಕ್ ಮಾಡಿ. ದೂರ್ವಾಸ ಮುನಿಯ ಶಾಪದಿಂದ ಶಕ್ತಿಹೀನರಾಗಿ ಎಲ್ಲವನ್ನೂ ಕಳೆದುಕೊಂಡು ಮಹಾವಿಷ್ಣುವಿನ ಮೊರೆ ಹೋಗ್ತಾರೆ ದೇವತೆಗಳು. ಅದಕ್ಕೆ ಮಹಾವಿಷ್ಣು ಹೀಗೆ ಹೇಳ್ತಾನೆ, ದೇವತೆಗಳೆಲ್ಲ ತಮ್ಮ ಪೂರ್ವ ವೈಭವವನ್ನು ಪಡೀಬೇಕು, ಹಾಗೇನೆ ರಾಕ್ಷಸರ ಮೇಲೆ ಯುದ್ಧ ಮಾಡಿ ಅವ್ರ ಮೇಲೆ ಗೆಲ್ಲಬೇಕು ಅಂತಂದ್ರೆ ಮತ್ತು ಅಮರತ್ವವನ್ನು ಪಡಿಬೇಕು ಅಂತಂದ್ರೆ ದೇವತೆಗಳಿಗೆ ಬೇಕಾಗಿರೋದು ಅಮೃತ. ಅದು ಹಾಲಿನ ಸಮುದ್ರವನ್ನ ಮಂಥನ ಮಾಡಿದರೆ ಮಾತ್ರ ಸಿಗುತ್ತೆ. ಆದರೆ ಅದು ಅಷ್ಟು ಸುಲಭದ ಮಾತಲ್ಲ. ಆದರೂ ನಾನು ನಿಮ್ಮ ಜೊತೆ ಎದ್ದು ನಿಮಗೆ ಗೈಡ್ ಮಾಡ್ತೀನಿ. ಮೊದಲನೆಯದಾಗಿ ನಿಮಗೆ ಮಂದಾರ ಪರ್ವತ ಬೇಕು. ಎರಡನೇದು ವಾಸುಕಿ ಎಂಬ ಹಾವು. ಆದರೆ ಈ ಹಾಲಿನ ಸಮುದ್ರವನ್ನ ಮಥಿಸಲು ನಿಮ್ಮ ಶಕ್ತಿ ಮಾತ್ರ ಸಾಕಾಗೋದಿಲ್ಲ. ನೀವು ರಾಕ್ಷಸರ ಸಹಾಯವನ್ನು ಪಡೆದುಕೊಳ್ಬೇಕಾಗತ್ತೆ. ಆದರೆ ಅವರು ಅದಕ್ಕೆ ಒಪ್ಪೋದಿಲ್ಲ. ಆದರೂ ನೀವು ಅವರನ್ನ ಕನ್ವಿನ್ಸ್ ಮಾಡಬೇಕಾಗತ್ತೆ. ನೀವು ನಮಗೆ ಸಹಾಯ ಮಾಡಿದ್ರೆ ಬಂದ ಅಮೃತದಲ್ಲಿ ಇಬ್ಬರೂ ಹಂಚ್ಕೊಳ್ಬೋದು, ಅದರಿಂದ ನಮಗೆ ಅಮೃತ್ವ ಬರುತ್ತೆ ಅಂತ ಅವರಿಗೆ ಹೇಳಿ ಅಂತ ಮಹಾವಿಷ್ಣು ಹೇಳ್ತಾರೆ. ಅವರಿಗೂ ಅಮೃತ್ವ ಸಿಕ್ಬಿಟ್ರೆ ನಮ್ಮನ್ನ ಬದುಕಕ್ ಬಿಡ್ತಾರ ಆ ರಾಕ್ಷಸರು ಅಂತ ದೇವತೆಗಳು ಭಯ ಪಡ್ತಾರೆ. ಅದೆಲ್ಲ ನಾನು ನೋಡ್ಕೊಳ್ತೀನಿ, ಫಸ್ಟ್ ನೀವು ಹೋಗಿ ಅವ್ರ ಹತ್ರ ಸಹಾಯ ಕೇಳಿ ಅಂತ ವಿಷ್ಣು ಹೇಳ್ತಾರೆ. ಆಗ ದೇವತೆಗಳು ನಮಗೆ ಮಂದಾರ ಪರ್ವತ ಎಲ್ಲಿದೆ ಅಂತ ಗೊತ್ತು, ನಾವು ರಾಕ್ಷಸರಿಗೆ ಮನವರಿಕೆ ಮಾಡಿಸಿ ಆ ಪರ್ವತವನ್ನ ಪಡೀತೇವೆ, ಆದರೆ ಈ ವಾಸುಕಿ ಎಂಬ ಹಾವು ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾರೆ. ಆಗ ಮಹಾವಿಷ್ಣುವು ಬ್ರಹ್ಮಾಂಡದಲ್ಲಿರುವ ಒಂದು ನಕ್ಷತ್ರ ಪುಂಜದ ಹೆಸರನ್ನು ಹೇಳಿ, ಆ ನಕ್ಷತ್ರ ಪುಂಜದಲ್ಲಿರುವ ಹಸಿರು ಬಣ್ಣದ ಮೂರನೇ ಗ್ರಹ ಇರುತ್ತೆ, ಆ ಗ್ರಹದಲ್ಲಿರುವ ಹಾವಿನ ಹೆಸರೇ ವಾಸುಕಿ, ಅದನ್ನ ನೀವು ತನ್ನಿ ಅಂತ ಹೇಳ್ತಾರೆ. ಸ್ವಲ್ಪ ಸಮಯದ ನಂತರ ದೇವತೆಗಳು ವಿಷ್ಣುವಿನ ಬಳಿ ಮತ್ತೆ ಬರ್ತಾರೆ. ನೀವು ಹೇಳಿದ ಜಾಗದಲ್ಲಿ ನಮಗೆ ಯಾವುದೇ ಹಸಿರು ಬಣ್ಣದ ಗ್ರಹ ಕಾಣಿಸ್ಲಿಲ್ಲ, ಬದಲಾಗಿ ನಮಗೆ ಬೂದಿ ಬಣ್ಣದ ಗ್ರಹ ಒಂದು ಕಾಣಿಸ್ತಿದೆ ಅಂತ ಹೇಳ್ತಾರೆ. ಅದಕ್ಕೆ ಮಹಾವಿಷ್ಣು ಹೇಳ್ತಾರೆ, ನೀವು ನೋಡಿರುವ ಗ್ರಹ ಹಸಿರು ಬಣ್ಣದ್ದೇ ಆಗಿರುತ್ತೆ, ಆದರೆ ಅದು ನಿಮಗೆ ಬೂದಿ ಬಣ್ಣದಲ್ಲಿ ಗೋಚರವಾಗಲು ಕಾರಣ ಏನಂದ್ರೆ ಬೂದಿ ಬಣ್ಣದಲ್ಲಿರುವ ವಾಸುಕಿ ಹಾವು ಆ ಗ್ರಹವನ್ನು ಸುತ್ತುವರೆದಿರುವುದರಿಂದ ಆ ಗ್ರಹವು ನಿಮಗೆ ಬೂದಿ ಬಣ್ಣದಲ್ಲಿ ಗೋಚರವಾಗಿರುತ್ತೆ, ನೀವು ಹೋಗಿ ಅದನ್ನು ತನ್ನಿ ಅಂತ ಮತ್ತೆ ಅವರನ್ನ ಕಳಿಸ್ತಾನೆ. ಅಷ್ಟರಲ್ಲಿ ದೇವತೆಗಳ ರಾಜನಾದ ದೇವೇಂದ್ರನು ರಾಕ್ಷಸರ ರಾಜನಾದ ಬಲಿಚಕ್ರವರ್ತಿಯನ್ನು ಒಪ್ಪಿಸಿ ಮಂದಾರ ಪರ್ವತವನ್ನು ಅಗೆದು ನಿಧಾನವಾಗಿ ಸ್ವಲ್ಪ ದೂರ ತರ್ತಾರೆ. ಮಂದಾರ ಪರ್ವತವು ಹಿಮಾಲಯ ಪರ್ವತಗಳಲ್ಲಿ ಅತಿ ದೊಡ್ಡದಾದ ಮೌಂಟ್ ಎವರೆಸ್ಟ್ನಷ್ಟು ದೊಡ್ಡದಾಗಿರುತ್ತದೆ ಹಾಗೂ ತುಂಬ ಭಾರವಾಗಿರುತ್ತದೆ. ಮತ್ತೆ ದೇವದಾನವರೆಲ್ಲ ಅಸಹಾಯಕರಾಗಿ ವಿಷ್ಣುವಿನ ಬಳಿ ಹೋಗ್ತಾರೆ. ಅದಕ್ಕೆ ವಿಷ್ಣುವು ತನ್ನ ವಾಹನವಾದ ಗರುಡನನ್ನು ಕಳಿಸ್ತಾನೆ. ಆಗ ಗರುಡದೇವ ಬಂದು ಆ ಮಂದಾರ ಪರ್ವತವನ್ನು ಎತ್ತಿ ಕ್ಷೀರಸಾಗರದ ಮಧ್ಯದಲ್ಲಿ ಇಡ್ತಾನೆ. ಆ ಪರ್ವತಕ್ಕೆ ವಾಸುಕಿಯನ್ನು ಸುತ್ತಿ ಮಥಿಸಲು ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಳ್ತಾರೆ. ಅದಕ್ಕಾಗಿ ದೇವತೆಗಳು ಹಾವಿನ ತಲೆಯ ಭಾಗವನ್ನು ಹಿಡಿದುಕೊಳ್ತಾರೆ.
ರಾಕ್ಷಸರು ಹಾವಿನ ಬಾಲವನ್ನು ಹಿಡಿದುಕೊಳ್ತಾರೆ. ಅಷ್ಟರಲ್ಲಿ ರಾಕ್ಷಸರಲ್ಲೊಬ್ಬ ಹಾವಿನ ಮುಖ್ಯ ಭಾಗವಾದ ತಲೆಯನ್ನು ದೇವತೆಗಳು ಹಿಡಿದುಕೊಂಡು ನಮಗೆ ಬಾಲವನ್ನು ಕೊಟ್ಟಿದ್ದಾರೆ ಅಂತ ಆರೋಪ ಮಾಡ್ತಾನೆ. ನಾವು ಅವರಿಗೆ ಅಷ್ಟೊಂದು ಅಸಹಾಯಕರಾಗಿ ಕಾಣಿಸ್ತಾ ಇದ್ದೀವಾ ಅಂತ ದಂಗೆ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸರಿ ಆಯ್ತು ಅಂತ ಹೇಳಿ ದೇವತೆಗಳು ತಾವು ಹಿಡಿದುಕೊಂಡಿದ್ದ ತಲೆಯ ಭಾಗವನ್ನ ರಾಕ್ಷಸರ ಕೈಗೆ ಕೊಡ್ತಾರೆ. ಇಲ್ಲಿ ಆ ಮೂರ್ಖರಿಗೆ ಅರ್ಥವಾಗದ ವಿಷಯ ಏನಂದ್ರೆ, ಹಾವಿನ ಅಪಾಯಕಾರಿ ಸ್ಥಳವೆಂದರೆ ತಲೆಯ ಭಾಗ. ಈ ಈಗೋಯಿಂದ ಅವ್ರಿಗೆ ಏನು ಪ್ರಾಬ್ಲಮ್ ಆಯಿತು ಅಂತೇಳಿ ಇನ್ನು ಸ್ವಲ್ಪ ಹೊತ್ತರಲ್ಲಿ ಗೊತ್ತಾಗುತ್ತೆ. ಪರ್ವತವನ್ನ ಕಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮಂದಾರ ಪರ್ವತವನ್ನು ಕಡಿಯೋದು ಅಷ್ಟು ಈಸಿಯಾಗಿರೋದಿಲ್ಲ. ಎಲ್ಲರೂ ತಮ್ಮ ಲಿಮಿಟ್ಸ್ನ ದಾಟಿ ಪ್ರಯತ್ನ ಪಡ್ತಾ ಇದ್ದಾರೆ. ಈ ರೀತಿ ಹಾಲಿನ ಸಮುದ್ರವನ್ನು ಮಂಥನ ಮಾಡೋದ್ರಿಂದ ವಾಸುಕಿ ಹಾವಿಗೆ ಹೊಟ್ಟೆಯಲ್ಲಿ ತೊಳಸೋ ಥರ ಆಗಿ ವಾಂತಿ ಮಾಡ್ಕೊಳ್ಳುತ್ತೆ. ಆಗ ವಾಸುಕಿ ಹಾವಿನೊಳಗೆ ಇದ್ದ ವಿಷ ಆಚೆ ಬರುತ್ತೆ. ಆ ವಿಷದ ಜ್ವಾಲೆಗೆ ರಾಕ್ಷಸರಲ್ಲಿ ಕೆಲವು ರಾಕ್ಷಸರು ಸಾವನ್ನಪ್ತಾರೆ. ಅವರ ಈಗೋಯಿಂದನೇ ಈ ರೀತಿ ಆಗುತ್ತೆ. ಹಾಲಿನ ಸಮುದ್ರದಲ್ಲಿ ಕೆಳಗಡೆ ಬೇಸ್ ಇಲ್ಲದೆ ಇರೋ ಕಾರಣ, ಮಂದಾರ ಪರ್ವತ ಕೇವಲ ವಾಸುಕಿಯನ್ನ ಬೇಸ್ ಮಾಡಿಕೊಂಡು ತೇಲ್ತಾ ಇರೋ ಕಾರಣ, ಈ ಮಂಥನದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲರ ಬಲ ಸಾಕಾಗದೇ ಇರೋ ಕಾರಣ, ಆ ಪರ್ವತ ವಾಸುಕಿ ಹಾವಿನ ಜೊತೆ ಇದ್ದ ಗ್ರಿಪ್ನ ಲೂಸ್ ಮಾಡಿಕೊಂಡು ಹಾಲಿನ ಸಮುದ್ರದ ತಳಪಾಯಕ್ಕೆ ಕುಸಿದು ಬೀಳುತ್ತೆ. ಮತ್ತೆ ಎಲ್ಲರೂ ಸಹ ಡಿಸಪಾಯಿಂಟೆಡ್ ಫೇಸ್ ಹಾಕೊಂಡು ವಿಷ್ಣುವಿನ ಕಡೆ ನೋಡ್ತಾರೆ. ಸರಿ, ಈ ಸಮಸ್ಯೆನ ನಾನು ಸಾಲ್ವ್ ಮಾಡ್ತೀನಿ ಅಂತೇಳಿ ಮಹಾವಿಷ್ಣು ಹೇಳ್ತಾನೆ. ಮಂದಾರ ಪರ್ವತದ ತಳಪಾಯ ಫ್ಲಾಟ್ ಆಗಿರುತ್ತೆ. ದೇವತೆಗಳು ಮತ್ತು ರಾಕ್ಷಸರು ಆ ಮಂದಾರ ಪರ್ವತವನ್ನು ಯೂಸ್ ಮಾಡಿಕೊಂಡು ಈಸಿಯಾಗಿ ಮಂಥನ ಮಾಡಬೇಕು ಅಂತಂದ್ರೆ ಒಂದು ಪಾಯಿಂಟೆಡ್ ಟಿಪ್ಪು ಬೇಕಾಗುತ್ತೆ. ಅದು ನಿರ್ಮಾಣವಾದರೆ ಒಂದು ಕಡೆ ತೂಕ ಹೆಚ್ಚಾದರೆ ಇನ್ನೊಂದು ಕಡೆ ಮುಳುಗುತ್ತೆ. ಈ ಪ್ರಜ್ಞೆಯನ್ನು ಹೊಂದಿರುವ ಜೀವಿಯೊಂದು ಅದನ್ನು ತಳಪಾಯದಿಂದ ಸಮತೋಲನಗೊಳಿಸಬೇಕಾಗತ್ತೆ. ಅಂದರೆ ಪರ್ವತ ಏನಾದರೂ ಬಲಭಾಗಕ್ಕೆ ಬಾಗಿದ್ರೆ ಆ ಜೀವಿ ಆ ಬಲಭಾಗವನ್ನು ಮೇಲಕ್ಕೆತ್ತಬೇಕಾಗತ್ತೆ. ಅದಕ್ಕಾಗಿ ಸರಿಯಾಗಿ ಕಾನ್ಷಿಯಸ್ನೆಸ್ ಇರುವಂತಹ ಒಂದು ಆಕಾರ ಬೇಕಾಗುತ್ತೆ. ಈ ರೀತಿ ಸಮುದ್ರದಲ್ಲಿ ಜೀವಿಸ್ತಾ ಇರುವಂತಹ ಟಫ್ ಅಂಡ್ ಸ್ಟ್ರಾಂಗೆಸ್ಟ್ ಜೀವಿ ಅಂತಂದ್ರೆ ಆಮೆ ಮಾತ್ರ. ತಕ್ಷಣವೇ ಕೆಲವು ಲಕ್ಷಗಳ ಅಡಿಯಷ್ಟು ಉದ್ದ ಇರುವಂತಹ ಒಂದು ದೊಡ್ಡ ಆಮೆಯನ್ನ ಸೃಷ್ಟಿ ಮಾಡಿ ವಿಷ್ಣುವಿನ ಪಾರ್ಟ್ ಆಫ್ ಕಾನ್ಷಿಯಸ್ನೆಸ್ನ ಅದಕ್ಕೆ ನೀಡ್ತಾರೆ. ಅದೇ ವಿಷ್ಣುವಿನ 2ನೇ ಅವತಾರವಾದ ಕೂರ್ಮಾವತಾರ. ಆ ಆಮೆ ಸುಲಭವಾಗಿ ಆ ಪರ್ವತವನ್ನು ಎತ್ತಿ ತನ್ನ ಮೇಲೆ ಇರಿಸಿಕೊಳ್ಳುತ್ತೆ. ಎಲ್ಲರೂ ಸುಲಭವಾಗಿ ಮಂಥನ ಮಾಡಲು ಪ್ರಾರಂಭಿಸ್ತಾರೆ. ಈ ಕ್ಷೀರಸಾಗರದ ಮಂಥನದಲ್ಲಿ ಯಾವ್ಯಾವ ವಸ್ತುಗಳು ಆಚೆ ಬರುತ್ತೆ, ಆ ಹೊರಬಂದ ಪದಾರ್ಥಗಳನ್ನ ಹೇಗೆ ದೇವದಾನವರು ಹಂಚ್ಕೊಳ್ತಾರೆ ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ.